ಇದ್ದೀನಿ, ಒಂದು ಚೊಂಬು ನೀರು ಇಟ್ಟಿದ್ದೀನಿ. ಇವಾಗ ಸ್ನ್ಯಾಕ್ ಮಾಡೋಣ ಅಂತ. ನೋಡಿ, ಸೋಯಾ ಚುಂಕ್ಸ್ ಪಕೋಡ ಮಾಡೋಣ ಅಂತ. ಎಲ್ಲರಿಗೂ ನಮಸ್ತೆ, ಶುಭ ಸಂಜೆ. ಈವ್ನಿಂಗ್ ಸ್ನ್ಯಾಕಿಗೆ ರೆಡಿ ಮಾಡ್ತಾಯಿದ್ದೀನಿ. ಇದೆ ನೋಡಿ, ಸೋಯಾ ಚುಂಕ್ ಸಾಸ್ ಹಾಕಿದ್ದೀನಿ. ಸೋಯಾಬೀನ್ ಇದು 10ರಿಂದ 15 ನಿಮಿಷ ನೆನಿಬೇಕು. ಗ್ಯಾಸ್ ಆಫ್ ಮಾಡಿದ್ದೀನಿ. ಸಾಫ್ಟ್ ಆಗಿದೆ. ಇವಾಗ ಸಪ್ರೇಟ್ ಮಾಡೋಣ, ನೀರು ಸಪ್ರೇಟು, ಸೋಯಾಬೀನ್ ಸಪ್ರೇಟ್. ನೋಡಿ, ಎಲ್ಲ ನೀರೆಲ್ಲ ತೆಗ್ದಿದ್ದೀನಿ. ಒಂದು ಬೌಲ್ ತೊಗೊಂಡಿದ್ದೀನಿ. ನೀರೆಲ್ಲ ಇಳಿಯೋಷ್ಟರಲ್ಲಿ ಇಲ್ಲಿ ಮಸಾಲೆ ರೆಡಿ ಮಾಡ್ಕೊಳ್ಳೋಣ. ಚಿಲ್ಲಿ ಪೌಡರ್ ಒಂದು ಸ್ಪೂನ್ ಹಾಕಿದ್ದೀನಿ, ರೆಡ್ ಚಿಲ್ಲಿ ಪೌಡರ್. ಪೌಡರ್ ಒಂದು ಚಿಟಿಕೆ, ಪುಡಿ ಉಪ್ಪು ಅರ್ಧ ಟೇಬಲ್ ಸ್ಪೂನು, ಮಸಾಲ ಕಾಲು ಟೀ ಸ್ಪೂನ್, ಧನಿಯಾ ಪುಡಿ 1 ಟೇಬಲ್ ಸ್ಪೂನ್, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ 1 ಟೇಬಲ್ ಸ್ಪೂನ್ ಹಾಕಿದ್ದೀನಿ. ಒಂದು ನಿಂಬೆಹಣ್ಣು ತೊಗೊಂಡಿದ್ದೀನಿ ನಿಂಬೆಹಣ್ಣು ಹಾಕೋಕ್ಕೆ. ನಿಂಬೆಹಣ್ಣು ರಸ ಹಿಂಡಿದ್ದೀನಿ. 2 ಟೇಬಲ್ ಸ್ಪೂನ್ ಕಾರ್ನ್ಫ್ಲೋರ್ ಹಾಕಿದ್ದೀನಿ, ಜೋಳದ ಹಸಿಟ್ಟು ಕಾರ್ನ್ಫ್ಲೋರ್. ಎಲ್ಲ ಕಾರ್ನ್ಫ್ಲೋರ್ ಹಾಕಿ ಎಲ್ಲ ಮಿಕ್ಸ್ ಆಯಿತು ಮಸಾಲೆಗೆ. ಇವಾಗ ಸೋಯಾಬೀನ್ ಹಾಕಿದ್ದೀನಿ. ಬೇಯಿಸಿ, ನೀರಲ್ಲಿ ಬೇಯಿಸಿರೋದು. ಚೆನ್ನಾಗಿ ನೀರು ತೆಗೆದ್ಬಿಟ್ಟು ಹಾಕಿದ್ದೀನಿ. ಒಂದು 5 ನಿಮಿಷ ನೆನಿಬೇಕು, ಅದಕ್ಕೆ ತಟ್ಟೆ ಮುಚ್ಚಿಟ್ಬಿಡೋಣ. ಅಷ್ಟರಲ್ಲಿ ಎಣ್ಣೆಗೆ ಇಕ್ಕಣ. ಎಣ್ಣೆ ಕಾಯಿಸೋದು ಇದು ಚೆನ್ನಾಗಿ ನೆಂದಿರುತ್ತೆ. ಇಟ್ಟಿದ್ದೀನಿ. ಎಣ್ಣೆ ಕಾಯಲಿ ಚೆನ್ನಾಗಿ. ಇದರಲ್ಲಿ ಕರಿಯೋಣ ಸೋಯಾಬೀನ್ ಪಕೋಡ. ಇವಾಗ ಹಾಕೋಣ. ನೋಡಿ, ಚೆನ್ನಾಗಿ ನೆಂದಿದೆ. ಇವಾಗ ಡೀಪ್ ಫ್ರೈ ಮಾಡೋಣ. ಒಂದು ಸುತ್ತು ಕ್ಲೀನಾಗಿ ಕಲಸಿದ್ದೀನಿ ಮತ್ತೆ. ಇವಾಗ ಎಣ್ಣೆಲಿ ಬಿಡೋಣ. ಎಣ್ಣೆಲಿ ಕರ್ದಿದ್ಮೇಲೆ ಈ ಕಲರ್ ಬಂದಿದೆ. ನೀರೆಲ್ಲ ತೆಗ್ದಿದ್ದೀನಿ. ಅದು ಸ್ವಲ್ಪ ಎಗರಿದೆ, ನೀರೆಲ್ಲ ಹಾಕಿ ಎತ್ತಿರೋದಲ್ವ, ಅದಕ್ಕೇ. ಸಾಸ್ ಜೊತೆ ಮಾಡ್ಕೊಳ್ತೀನಿ. ಸೋಯಾಬೀನ್ ಪಕೋಡ ರೆಡಿಯಾಗಿದೆ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. Thank you. Snacks ready ಆಯಿತು ಸಂಜೆಗೆ. ಸೋಯಾಬೀನ್ ರೆಡಿಯಾಗಿದೆ. ಸಾಸು ಇದು. ಈಗ ನಮ್ಮ ಬಿಂದ್ಯಾ ಕೊಡ್ತೀನಿ. ಮಕ್ಕಳಿಗೆ ತುಂಬ ಇಷ್ಟ ಆಗುತ್ತೆ. ಸಂಜೆ ಈ ಥರ ಮಾಡಿಕೊಡಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹೊಸದಾಗಿ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಆಗಿ. ಅವ್ರಿಗೆ ಸ್ಮಾಲ್ ಪ್ಲೇಟ್ ಬೇಕು ಅಂದರು, ಅದಕ್ಕೆ ಸ್ಮಾಲ್ ಪ್ಲೇಟಲ್ಲಿ ಹಾಕ್ಕೊಟ್ಟಿದ್ದೀನಿ.